ಕೊರಗಜ್ಜನ ದರ್ಶನ ಮಾಡಿದ್ದು.
ಹಾಂ ಸರ್, ಇಲ್ಲ ಇಲ್ಲ, ಖುಷಿ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾ ಇದ್ರು, ನಾನು ಮಂಗಳೂರು ಸುಮಾರು ಸಲ ಬಂದು ಬಟ್ ಬರಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ಬಂದು ಹೋಗೋಣ ಅಂತ ಅಷ್ಟೇ.
ನಮ್ಮ ಇಲ್ಲಿಯ ಜಾಗ ಬಗ್ಗೆ ಏನಾದರೂ ನಿಮ್ಮ ಡಿಫ್ರೆಂಟ್?
ಅಲ್ಲಲ್ಲ, ಡಿಫ್ರೆಂಟ್ ಇಲ್ಲ, ಎಲ್ಲ ದೇವಸ್ಥಾನಕ್ಕೆ ಒಂದೇನೆ. ಬಟ್ ಏನಿಲ್ಲ, ಆ್ಯಕ್ಚುಲಿ ಎಲ್ಲರೂ ಹೇಳ್ತಿದ್ರಲ್ಲ, ಸರಿ ನೋಡ್ಕೊಂಬರೋಣ, ಒಂದು ರಿಕ್ವೆಸ್ಟ್ ಮಾಡ್ಕೊಂಬರೋಣ ಅಂತ ಅಷ್ಟೇ, ಏನಿಲ್ಲ
ದಿಢೀರ್ ಭೇಟಿ ಕಾರಣ ಏನು ಸರ್?
ಸರ್. ಯಾವುದೇ ಥರದ ಬೇರೆ ಏನು XYZ ಕಾರಣ ಇಲ್ಲ, ನೀವು ಮೀಡಿಯಾ ಕೇಳ್ದಂಗೆ ಏನು ಕಾರಣ ಇಲ್ಲ,
ಮಂಗಳೂರಲ್ಲಿ ಏನಾದ್ರು ಇತ್ತು ಸರ್?
ಏನಿಲ್ಲ ಸರ್, ಸುಮ್ಮನೆ ಆ್ಯಕ್ಚುಲಿ. ಯಾಕಂದರೆ ನಮ್ಮ ಪಚೋಣ ಇದಾರಲ್ಲ, AJ groups mister ಪಚೋಣ, ಅವ್ರಿಗೋಸ್ಕರ ಅಷ್ಟೇ.
ಸರ್, ಫ್ಯೂಚರ್ ಈಗ ಫಿಲ್ಮ್ಗಳೆಲ್ಲ
ಅದು ಆಮೇಲೆ ಮಾತಾಡೋಣ ಸರ್, ದೇವಸ್ಥಾನದ ಅಷ್ಟೇ ಅಲ್ಲ ಸರ್.
ಏನಾದರೂ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಂಡ್ರ ಅಂತ ಮುಂದಿನ
ನನ್ನ ಪ್ರಾರ್ಥನೆ ನಿಮ್ಗೆ ಹೇಳಿದ್ರೆ ಮಾಡ್ಕೊಡ್ತೀರಾ ಸರ್? ಅಲ್ಲ ಅಲ್ಲ ಅಲ್ಲ, ನಮ್ಮ ಪ್ರಾರ್ಥನೆ ಹೇಳಿದ್ರೆ ನೀವು ನೆರವೇರಿಸ್ತೀರಾ?
ಸರ್, ಏನೋ ಪ್ರಾರ್ಥನೆ ಈಡೇರಿದೆಯಾ?
ಹಾಂ, ಇವತ್ತೇ ಅಲ್ಲ ಸರ್ ಬಂದಿರೋದು ನಾನು.
ಸರ್, ಒಂದು ಬೇಜಾರು ಮಾಡ್ಕೊಳ್ದೆ ಕೋಪ ಮಾಡ್ಕೊಳ್ತಿದ್ದೆ ರಾಜಕೀಯದ ಪ್ರಶ್ನೆ ಒಂದು. ಈಗ ಸುಮಲತಾ ಅವರು
ಬನ್ನಿ
Please sir.
Just ಬಂದಿರೋ ಇಲ್ಲಿ ಬಂದಿರೋ ಕೆಲಸ ಪೊಲಿಟಿಕಲಿ ಮಾತಾಡ್ತೀನಿ ಆಮೇಲೆ.
ದೈವಾರಾಧನೆ ಬಗ್ಗೆ ಏನಾದರೂ ಸಿನಿಮಾ ಮಾಡೋ ಪ್ಲಾನ್?
ಏನೂ ಇಲ್ಲ ಸರ್, ಆ ಥರ ಪೊಲಿಟಿಕಲಿ ಸರ್ ಒಂದೇನಂದ್ರೆ sir, politically it is time actually. ಈಗ ಮೊನ್ನೆಲ್ಲ ಅಮ್ಮನ ಜೊತೆಗೆ ಇದ್ವಿ, ಲಾಸ್ಟ್ ಟೈಮ್ ಅಮ್ಮನ ಜೊತೆಗೆ ಅವ್ರದ್ದೇನಾದ್ರು ಅವ್ರ ಜೊತೆಗೆ ಇರ್ತೀವಲ್ವಾ. ಈಗ ಒಂದೇನ ನಿಮ್ಮ ಮನೇಲಿ ತಾಯಿ ಬಿಟ್ಬಿಡ್ತೀರಾ? ಬಿಡ್ತೀರಾ ಇಲ್ವಾ? ಹಾಗಾದ್ರೆ ಬೇರೆ ಆ್ಯಕ್ಚುಲಿ ಇದಕ್ಕೆ ಬಂದ ತಕ್ಷಣ ಬೇರೆ ಏಯ್ ನಮ್ಮ ತಾಯಲ್ಲ ಅಂತ ಬಿಟ್ಬಿಡ್ತೀರಾ?